Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಈ ರೀತಿ ಶೋ ಬಟನ್ನ ಮಾಡೋದನ್ನು ತೋರಿಸ್ಕೊಡ್ತೀನಿ. ನೋಡಿ, ಈ ರೀತಿ ಬಟನ್ಗಳನ್ನ ಮಾಡೋದನ್ನು ತೋರಿಸ್ಕೊಡ್ತೀನಿ. ಈ ರೀತಿ ಬಟನ್ನ ಮಾಡೋದಕ್ಕೆ ನಾನೊಂದು ಮಿಷಿನ್ನ ತಗೊಂಡಿದ್ದೀನಿ. ನೋಡಿ, ಈ ಮಿಷಿನ್ ಇದು. ಈ ಮಿಷಿನ್ನ ತಗೊಳ್ಳೋದ್ರಿಂದ ಟೈಲರ್ಸ್ಗೆ ತುಂಬಾ ಉಪಯೋಗ ಇದೆ. ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಅದರಿಂದ ಇದೊಂದು ವಿಡಿಯೋ ಮಾಡೋಣ ಅಂತ ಮಾಡ್ತಿದ್ದೀನಿ. ಏನಕ್ಕೆ ಉಪಯೋಗ ಅಂದರೆ, ಈಗ ಕೆಲವೊಂದು ಸಲ ಕಲರ್ಸ್ ಕರೆಕ್ಟಾಗಿ ಸಿಗಲ್ಲ, ಕೆಲವೊಂದು ಬಟ್ಟೆ ಕರೆಕ್ಟಾಗಿ ಮ್ಯಾಚ್ ಆಗುವಂಥ ಬಟನ್ಗಳು ಸಿಗಲ್ಲ. ಆ ರೀತಿ ಇದ್ದಾಗ ನಾವು ತುಂಬ ಹುಡುಕ್ಬೇಕಾಗತ್ತೆ. ಮತ್ತು ಕೆಲವೊಂದು ಸಲ ಒಂದೊಂದು ಬಟ್ಟೆಗೆ ಬಟನ್ಗೆ ಐದು ರೂಪಾಯಿ, ಹತ್ತು ರೂಪಾಯಿ ಆ ರೀತಿ ಜಾಸ್ತಿ ಆಗುತ್ತೆ. ನೋಡಿ, ಹದಿನೈದು ರೂಪಾಯಿ ಆ ರೀತಿ ಎಲ್ಲ ಇರುತ್ತೆ ಈ ರೀತಿ ಬಟನ್ಗಳಿಗೆ. ಆ ರೀತಿ ತಂದು ಹಾಕಿದಾಗ ನಾವು ಕಸ್ಟಮರ್ ಹತ್ರ ಅಮೌಂಟ್ನ ತೊಗೊಳೋದು ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿ ಒಂದು ಮಿಷಿನ್ನ ನೀವು ತೆಗೆದಿಟ್ಕೊಂಡ್ರೆ ನೀವು ಯಾವ ಕಲರ್ ಬೇಕು ಆ ಕಲರ್ನ ನೀವು, ಈಗ ಇದು ಬ್ಲೌಸ್ ಪೀಸು, ಇದಕ್ಕೆ ನಾನು ಸೀರೆ ಬಟ್ಟೆಯಲ್ಲಿ ನಾನು ಬ ಬಟನ್ನ ಮಾಡಾಕ್ತೀನಿ. ಈ ರೀತಿ ತಗೊಳ್ಳೋದ್ರಿಂದ ನೀವು ಸೀರೆ ಬಟ್ಟೆಯಲ್ಲಿ ಯಾವ ಬ ಯಾವ ಬಟನ್ ಬೇಕು, ಯಾವ ಕಲರ್ ಬೇಕು ನಿಮಗೆ, ಆ ರೀತಿ ಬಟನ್ನ ನೀವು ಮಾಡ್ಕೋಬೋದು ನೀವೇ ಕೂಡ. ಈ ರೀತಿ ಒಂದು ಮಿಷಿನ್ನ ತಗೊಂಡ್ರೆ ನಿಮ್ಗೆ ಯಾವ ರೀತಿ ಬಟನ್ಸ್ ಬೇಕು, ಚಿಕ್ಕದು ದೊಡ್ಡದು, ನೋಡಿ ಇದರಲ್ಲಿ ಚಿಕ್ಕದು ದೊಡ್ಡದು ಎಲ್ಲ ಇದೆ. ನೋಡಿ, ಇದು ನೋಡಿ, ಇದು ಚಿಕ್ಕದು, ಇದು ದೊಡ್ಡದು. ಈ ರೀತಿ ಯಾವ ಯಾವ ಬಟನ್ ಬೇಕಾದರೂ ಚಿಕ್ಕದು ದೊಡ್ಡದು ಎರಡು ಸೈಜ್ ಇದೆ. ನಿಮ್ಗೆ ಯಾವ್ದು ಇಷ್ಟನೋ ಆ ಬಟನ್ನ ನೀವು ಮಾಡ್ಕೋಬೋದು. ಕೆಲವೊಬ್ಬರು ಟೈಲರಿಂಗ್ ಕೆಲಸ ಮಾಡುವಂಥವ್ರಿಗೆ ಸಿಟಿ ತುಂಬ ದೂರ ಇರುತ್ತೆ, ಒಂದು ಬಟನ್ನೇ ತರೋದಕ್ಕಾಗಲ್ಲ. ಅಂಥವರು ಕೂಡ ಈ ರೀತಿ ಎಲ್ಲ ತಂದಿಟ್ಕೊಂಡ್ರೆ ನೀವೇ ಬಟನ್ನ ಮಾಡ್ಕೋಬೋದು. ಟೈಲರ್ಸ್ಗಳಿಗಂತೂ ತುಂಬಾ ಉಪಯೋಗ ಇದೆ. ನಾವು ಕೆಲವೊಂದು ಸಲ ಮ್ಯಾಚಿಂಗ್ ಸಿಗಲ್ಲ ಅಂದರೆ ತುಂಬ ಅಂಗಡಿನ ಹುಡುಕ್ಬೇಕಾಗುತ್ತೆ. ಮತ್ತು ತುಂಬ ಕಡೆ ಈಗ ಒಂದೊಂದು ಅಂಗಡೀಲಿ ಹತ್ತು ರೂಪಾಯಿ ಇರುತ್ತೆ, ಒಂದೊಂದು ಅಂಗಡೀಲಿ ಹದಿನೈದು ರೂಪಾಯಿ ಇರುತ್ತೆ. ಆ ರೀತಿ ಎಲ್ಲ ಕೊಟ್ಟಾಗ ನಾವು ಕಸ್ಟಮರ್ ಹತ್ರ ಇನ್ನೂ ಐದು ರೂಪಾಯಿ ಹೆಚ್ಚಾಗಿ, ಈಗ ಒಂದೇ ಒಂದು ಬಟನ್ನ ನಾವು ಇಪ್ಪತ್ತು ರೂಪಾಯಿ ಹೆಚ್ಚಾಗಿ ಕೇಳಿದ್ರೆ ಅವ್ರು ನಮ್ಗೆ ಕೊಡಲ್ಲ. ಅದಕ್ಕೋಸ್ಕರ ಈ ರೀತಿ ಒಂದು ಮಿಷಿನ್ನ ಇಟ್ಕೊಂಡು ನೀವೇ ಕೂಡ ಮಾಡ್ಕೋಬೋದು. ಅದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈ ಮಿಷಿನ್ಗೆ ನಾನು ಸಾವಿರದ ಎಂಟುನೂರು ರೂಪಾಯಿ ಅಮೌಂಟ್ನ ಕೊಟ್ಟೆ. ಈ ಮಿಷಿನ್ಗೆ ಸಾವಿರದ ಎಂಟುನೂರು ರೂಪಾಯಿ ಅಮೌಂಟ್ನ ಕೊಟ್ಟು ತಗೊಂಡಿದ್ದೀನಿ. ನಾನು ತಗೊಂಡು ತುಂಬ ವರ್ಷ ಆಯಿತು. ನನಗೆ ತುಂಬಾ ಉಪಯೋಗ ಇದೆ ಈ ಮಿಷಿನಿಂದ. ಇದು ನೋಡಿ, ಇದು ಎರಡು ಕಲರು ಎರಡು ಸೈಜಿಂದ ಇದೆ ನನ್ನ ಹತ್ರ. ಇದು ನೋಡಿ, ಇದು ಒಂದು ಕ್ಯಾಪು, ಇದು ಕೆಳಗಡೆ ಹಾಕುವಂಥ ಕ್ಯಾಪ್ ಇದು. ಇದು ನೋಡಿ, ಇದು ಕೆಳಗಡೆ ಹಾಕುವಂಥ ಕ್ಯಾಪು, ಇದು ಮೇಲ್ಗಡೆ ಬಟ್ಟೆನ ಹಾಕುವಂಥ ಕ್ಯಾಪ್ ಇದು. ಇದು ನೋಡಿ, ಇದು ಸಣ್ಣ ಸೈಜಿಂದು, ಇದು ಅಷ್ಟೇ ಕೆಳ ಮೇಲ್ಗಡೆ ಹಾಕುವಂಥ ಇದು, ಇದು ಕೆಳಗಡೆ ಹಾಕುವಂಥ ಕ್ಯಾಪು. ನಿಮ್ಗೆ ಯಾವ ಸೈಜಿಂದ ಬೇಕೋ ಆ ಸೈಜನ್ನು ನೀವು ತಗೋಬೋದು. ಸಣ್ಣ ಸೈಜ್ ಬೇಕು ಅಂದರೆ ಇದನ್ನು ತೊಗೋಬೋದು, ದೊಡ್ಡ ಸೈಜ್ ಬೇಕು ಅಂದರೆ ಇದನ್ನು ತೊಗೋಬೋದು, ನಿಮ್ಮ ಇಷ್ಟ. ಕಸ್ಟಮರ್ ಯಾವ ರೀತಿ ಕೇಳ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಕೂಡ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಬಟನ್ನ ನೀವು ಚಾಯ್ಸ್ ಮಾಡ್ಕೋಬೋದು. ನೋಡಿ, ನಾನು ಆಲ್ರೆಡಿ ಮಾಡಿರುವಂಥ ಬಟನ್ಗಳಿದೆಲ್ಲ ಫ್ರೀ ಟೈಮಲ್ಲಿದ್ದಾಗ ಮಾಡಿ ಇಟ್ಕೋತೀನಿ ಒಂದು ಸ್ವಲ್ಪನ, ಯಾವುದಕ್ಕಾದ್ರು ಬೇಕಾಗತ್ತೆ ಅಂತ. ನೋಡಿ, ಇದು ದೊಡ್ಡ ಬಟನ್ನು, ಇದು ನೋಡಿ ಇದು ಸಣ್ಣ ಬಟನ್ನು. ಸಿಲ್ವರು ಗೋಲ್ಡು ಆ ಥರದ್ದೆಲ್ಲ ಒಂದಷ್ಟನ್ನ ಮಾಡಿ ಈ ರೀತಿ ಇಟ್ಕೊಂಡಾಗ ಎಮರ್ಜೆನ್ಸಿಗೆ ಒಂದೇ ಒಂದನ್ನೆಲ್ಲ ಮಾಡೋದಕ್ಕಾಗಲ್ಲ, ಆವಾಗ ಈ ರೀತಿ ಹಾಕೋಬೋದು. ಕೆಲವೊಂದು ಕಲರ್ ಸಿಗಲ್ಲ ಅಂತ ಅನ್ನೋ ಹಾಗಿದ್ರೆ, ಮತ್ತು ಈ ರೀತಿ ಎಲ್ಲ ಜಾಸ್ತಿ ಬೇಕು ಅನ್ನೋ ಹಾಗಿದ್ರೆ ಸಪ್ರೇಟಾಗಿ ಮಾಡ್ಕೋತೀನಿ. ಇದು ನೋಡಿ, ಎರಡು ಸ್ಲೀವ್ಸಿಗೆ ಆರು ಬಟನ್ ಬೇಕು ಸ್ಲೀವ್ಸಿಗೆ, ಮತ್ತು ಬ್ಯಾಕಿಗೆ ಒಂದು ಮೂರು ಬಟನ್ ಬೇಕು. ನಾನು ಬ್ಯಾಕಿಗೂ ಕೂಡ ಇದೇ ಡಿಸೈನ್ನ ಮಾಡಿದ್ದೀನಿ. ಬ್ಯಾಕಿಗೂ ಕೂಡ ಇದೇ ಡಿಸೈನ್ನ ಮಾಡಿರೋದ್ರಿಂದ, ಬೋಟ್ ನೆಕ್ಕು ಇದೇ ಡಿಸೈನ್ನ ಮಾಡಿರೋದ್ರಿಂದ ನನಗೆ ಹತ್ತು ಒಂಬತ್ತೇನೋ ಬಟನ್ ಬೇಕು. ಈ ಬಟನ್ನು ಒಂಬತ್ತು ಬಟನ್ನ ತಗೋತೀನಿ ಅಂತಂದರೆ, ಇಲ್ಲಾಂದ್ರೂ ಹದಿನೈದು ರೂಪಾಯಿ ಅಂದರೆ ಎಷ್ಟು ಅಮೌಂಟ್ ಆಗುತ್ತೆ ನೀವೇ ಲೆಕ್ಕ ಹಾಕಿ. ಆ ಬ್ಲೌ ಆ ಬಟನ್ಗೆ ಅಷ್ಟೊಂದು ಅಮೌಂಟ್ನ ಕೊಟ್ಟಾಗ ಸ್ಟಿಚ್ಚಿಂಗಿಗೆ ಅಮೌಂಟ್ನ ಕೊಡ್ತಾರೆ ಕಸ್ಟಮರು. ಅದಕ್ಕೋಸ್ಕರ ಈ ಥರದ್ದೊಂದನ್ನು ನೀವು ಇಟ್ಕೊಂಡ್ರೆ ತುಂಬ ಉಪಯೋಗ ಆಗುತ್ತೆ. ಇದು ನೋಡಿ, ಈ ಮಿಷಿನು, ಇದನ್ನು ಮಿಷಿನ್ ತಗೊಂಡಾಗ ಜೊತೆಲೇ ಕೊಟ್ಟಿರ್ತಾರೆ ನಮಗೆ. ಇದನ್ನು ಜೊತೆಲೇ ಕೊಟ್ಟಿರ್ತಾರೆ. ಇದು ದೊಡ್ಡ ಸೈಜಿಂದು, ಇದು ಚಿಕ್ಕ ಸೈಜಿಂದು. ನೋಡಿ, ಇದು ದೊಡ್ಡ ಸೈಜ್ ಬಟನ್ ಮಾಡುವಂಥದ್ದು, ಇದು ಚಿಕ್ಕ ಸೈಜ್ ಬಟನ್ ಮಾಡುವಂಥದ್ದು. ನೋಡಿ, ಇದನ್ನು ಈ ರೀತಿ ಹಾಕೋಬೇಕು ಮೊದಲಿಗೆ, ಆಮೇಲೆ ಇದನ್ನು ಹಾಕೋಬೇಕು. ಒಬ್ರು ನೋಡಿ, ಆಮೇಲೆ ಇದನ್ನು ಹಾಕೋಬೇಕು. ನೋಡಿ, ಇದನ್ನು ಹಾಕೋಬೇಕು. ಇದನ್ನು ಹಾಕ್ಕೊಂಡು ಈ ರೀತಿ ಇಟ್ಕೋಬೇಕು. ನೋಡಿ, ನಮ್ಗೆ ಯಾವ ಬಟ್ಟೆ ಬೇಕು ಆ ಬಟ್ಟೆನ ತಗೋಬೇಕು. ಯಾವ ಬಟ್ಟೆ ಬೇಕು ಆ ಬಟ್ಟೆನ ತಗೊಂಡು ನೋಡಿ, ಈ ಕ್ಯಾಪ್ಗೆ ಈ ಕ್ಯಾಪ್ಗೆ ಈ ರೀತಿ ನೋಡಿ, ಈ ರೀತಿ ತಗೊಂಡು ನೋಡಿ, ಈ ರೀತಿ ಈ ರೀತಿ ಲಾಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಲಾಕ್ ಮಾಡಿಕೊಂಡು ನೋಡಿ, ಸ್ವಲ್ಪ ಬಟ್ಟೆನ ಬಿಟ್ಟು ನೋಡಿ, ಈ ರೀತಿ ಸ್ವಲ್ಪ ಬಟ್ಟೆನ ಬಿಡಬೇಕು, ಇಲ್ಲಾಂದರೆ ಗಂಟು ಕಳ್ಕೊಬಿಡುತ್ತೆ. ನೋಡಿ, ಈ ರೀತಿ ಗಂಟು ಹಾಕೋಬೇಕು. ನೋಡಿ, ಈ ರೀತಿಯಾಗಿದೆ. ಈ ರೀತಿ ನಾನು ಆಲ್ರೆಡಿ ತುಂಬ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಾಡ್ಕೊಂಡಿದ್ದೀನಿ ನೋಡಿ. ನೋಡಿ, ಇವಾಗ ಇದಕ್ಕೆ ಇದನ್ನು ಹಾಕೋತೀನಿ. ಇದನ್ನು ಹಾಕ್ಕೊಂಡು ಇದಕ್ಕೆ ನೋಡಿ, ಕೆಳಗಡೆ ಕ್ಯಾಪ್ನ ಇದಕ್ಕೆ ಹಾಕೋತಿದ್ದೀನಿ. ನಿಮಗೆ ಕಾಣಿಸ್ತಿರ್ಬೋದು. ನೋಡಿ, ಈ ಕ್ಯಾಪ್ನ ಇದಕ್ಕೆ ಹಾಕೋತಿದ್ದೀನಿ. ಇದಕ್ಕೆ ಬಟ್ಟೆನ ಹಾಕ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಉಲ್ಟಾ ಹಾಕೋಬೇಕು. ಉಲ್ಟಾ ಹಾಕ್ಕೊಂಡು ಈ ರೀತಿ ಇಟ್ಕೋಬೇಕು. ನೋಡಿ, ಈ ರೀತಿ ಇಟ್ಕೊಂಡು ನೋಡಿ, ಕಾಣಿಸ್ತಿದೆಯಾ? ಈ ರೀತಿ ಇಟ್ಕೊಂಡು ಇಲ್ಲಿದೆಯಲ್ಲ ಇದು, ಇದನ್ನು ಪ್ರೆಸ್ ಮಾಡಬೇಕು. ನೋಡಿ, ಈ ರೀತಿ ಪ್ರೆಸ್ ಮಾಡಿದಾಗ ಎರಡು ಕೂಡ ಅಟ್ಯಾಚ್ ಆಗುತ್ತೆ. ನೋಡಿ, ನೋಡಿ, ಇದಕ್ಕೆ ಬಟ್ಟೆನ ಹಾಕ್ಕೊಂಡಿರೋಂಥದ್ದನ್ನು ಹಾಕೋಬೇಕು. ಇದಕ್ಕೆ ಇದಕ್ಕೆ ಈ ರೀತಿ ಹೋಲ್ ಇದೆಯಲ್ಲ ಅದನ್ನು ಹಾಕೋಬೇಕು. ಇದಕ್ಕೆ ನಾವು ದಾರಾನ ಹಾಕಿ ಇಲ್ಲಿಗೆ ನಾವು ದಾರಾನ ಹಾಕಿ ಬಟ್ಟೆಗೆ ಹಾಕ್ಬೇಕಾಗತ್ತೆ. ಅದಕ್ಕೋಸ್ಕರ ಇದು ನೋಡಿ, ಇದನ್ನು ಕೆಳಗಡೆಗೆ ಹಾಕ್ಕೊಂಡೆ, ಬಟ್ಟೆಲಿ ಮಾಡಿರೋದನ್ನ ಇದಕ್ಕೆ ಹಾಕ್ಕೊಂಡೆ. ಇದನ್ನು ಈ ರೀತಿ ಪ್ರೆಸ್ ಮಾಡಬೇಕಷ್ಟೇ. ಸ್ವಲ್ಪ ಜೋರಾಗಿಯೇ ಪ್ರೆಸ್ ಮಾಡಬೇಕು, ಯಾಕೆಂದರೆ ಲಾಕ್ ಆಗಬೇಕಲ್ಲ, ಅದಕ್ಕೆ ಸ್ವಲ್ಪ ಜೋರಾಗಿ ಪ್ರೆಸ್ ಮಾಡಿದ್ರೆ ನೋಡಿ ಈ ರೀತಿ ಆಯಿತು. ಯಾವುದೇ ಬಟ್ಟೆಲಾದರೂ ಕೂಡ ನೀವು ಮಾಡ್ಕೋಬೋದು. ಇದರಿಂದ ಟೈಲರ್ಸ್ಗಳಿಗೆ ತುಂಬಾ ಉಪಯೋಗ ಇದೆ, ತುಂಬ ಹೆಲ್ಪ್ ಆಗುತ್ತೆ. ಈಗ ಒಂದು ಅರ್ಜೆಂಟು ಇವತ್ತೇ ಸ್ಟಿಚ್ ಮಾಡಬೇಕು, ಬೆಳಿಗ್ಗೆನೇ ಕೊಡಬೇಕು ಅಂತಂದು ಬ್ಲೌಸ್ಗಳಿಗೆ ಈ ರೀತಿ ಎಲ್ಲ ನಾವು ಸಿಟಿಗೆ ಹೋಗಿ ತರೋದಕ್ಕಾಗಲ್ಲ. ಹಳ್ಳಿಲೆಲ್ಲ ಸ್ಟಿಚ್ ಮಾಡೋರಿಗೆ ಸಿಟಿಗೆ ಹೋಗಿ ತರಬೇಕಾಗತ್ತೆ. ಆವಾಗ ಅಲ್ಲಿಗೆಲ್ಲ ಹೋಗಿ ತರೋದಕ್ಕಾಗಲ್ಲ ನೈಟೇನೆ. ಆ ರೀತಿ ಎಲ್ಲ ಸಮಸ್ಯೆ ಇರುತ್ತೆ. ಮತ್ತು ಅಮೌಂಟು ಕೂಡ ತುಂಬಾ ಉಳಿತಾಯ ಆಗುತ್ತೆ. ಮತ್ತು ಇದನ್ನು ನಾನು ಇದು ನೋಡಿ, ಇದು ಒಂದು ಪ್ಯಾಕೆಟು ಇನ್ನೂರೈವತ್ತು ರೂಪಾಯಿ, ಇದು ಕೂಡ ಒಂದು ಪ್ಯಾಕೆಟ್ ಇನ್ನೂರೈವತ್ತು ರೂಪಾಯಿ. ಇಲ್ಲ ಅಂದರೂ ಒಂದುವರೆ ಸಾವಿರ ಎರಡು ಸಾವಿರ ಗುಂಡಿನ ಮಾಡ್ಕೋಬೋದು ನಾವು, ಅಷ್ಟು ಇರುತ್ತೆ ಈ ಪ್ಯಾಕೆಟಲ್ಲಿ. ಎರಡು ಎರಡು ಪ್ಯಾಕೆಟಲ್ಲೂ ಅಷ್ಟೇ ಒಂದು ಒಂದುವರೆ ಸಾವಿರದಷ್ಟು ಅಷ್ಟು ಬ್ಲೋ ನಾವು ಈ ಥರ ಬಟನ್ಗಳನ್ನ ಮಾಡ್ಕೋಬೋದು, ಅಷ್ಟು ಇರುತ್ತೆ ಅದರಲ್ಲಿ. ಅದನ್ನು ಖರ್ಚು ಮಾಡಿ ತಂದಾಗ ತುಂಬ ದಿನ ಅಂದರೆ ತುಂಬ ದಿನ ಆಗುತ್ತೆ, ತುಂಬ ಎಲ್ಪ್ ಕೂಡ ಆಗುತ್ತೆ. ನೀವೇ ಯೋಚನೆ ಮಾಡಿ, ಇದಕ್ಕೆ ಸಾವಿರದ ಎಂಟುನೂರು, ಅದಕ್ಕೆ ಐನೂರು ರೂಪಾಯಿ, ಇದಕ್ಕೆ ಐನೂರು ರೂಪಾಯಿ ಖರ್ಚು ಮಾಡಿದ್ರೆ, ಇಲ್ಲ ಅಂದರೂ ಒಂದೂವರೆ ಒಂದೂವರೆ ಅಂದರೆ ಒಂದು ಮೂರರಿಂದ ನಾಲ್ಕು ನಾಲ್ಕು ಸಾವಿರದವರೆಗೂ ಬಟನ್ನ ಮಾಡ್ಕೋಬೋದು. ನಾನು ಅದನ್ನೆಲ್ಲ ಎಷ್ಟು ಬಟನ್ ಇರುತ್ತೆ ಅಂತ ಅದನ್ನೆಲ್ಲ ಚೆಕ್ ಮಾಡ್ಕೊಂಡಿಲ್ಲ, ಆದರೆ ತುಂಬ ದಿನ ಆಯಿತು. ನಾನೊಂದು ನಾಲ್ಕೈದು ವರ್ಷದಿಂದನೂ ಮಾಡ್ಕೋತಿದ್ದೀನಿ. ಇದರಿಂದ ನನಗೆ ತುಂಬಾ ಉಪಯೋಗ ಇದೆ. ಯಾರಿಗಾದರೂ ಟೈಲರ್ಸ್ಗೆ ಉಪಯೋಗ ಆಗುತ್ತೆ ಅಂತ ಅನ್ಕೋತೀನಿ. ಯಾಕೆಂದರೆ ಕೆಲವೊಂದು ಸಲ ತುಂಬ ಸಲ ಮ್ಯಾಚಿಂಗ್ ಸಿಗಲ್ಲ, ಆವಾಗ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನೀವು ಈ ರೀತಿ ಇಟ್ಕೊಂಡ್ರೆ ನಿಮಗೂ ಕೂಡ ತುಂಬ ಎಲ್ಪ್ ಆಗುತ್ತೆ. ಈ ರೀತಿ ಮಾಡೋದ್ರಿಂದ ಯಾವ ಕಲರ್ ಬೇಕೋ ಆ ಕಲರ್ ಬಟ್ಟೆನೂ ಸಿ ಬಟನೂ ಮಾಡ್ಕೋಬೋದು. ಮತ್ತು ಇನ್ನೊಂದೇನಪ್ಪ ಅಂದರೆ ಅಮೌಂಟು ಕೂಡ ನಿಮಗೇನೆ ಸೇವ್ ಆಗುತ್ತೆ. ನೀವು ಬೇರೆ ಕಡೆ ತರಬೇಕಾದ್ರೆ ಈಗ ಪೆಟ್ರೋಲೆಲ್ಲ ಖರ್ಚು ಮಾಡ್ಕೊಂಡು ಹೊರಗಡೆ ಹೋಗಬೇಕಾಗತ್ತೆ, ಆಮೇಲೆ ತುಂಬ ಹುಡುಕ್ಬೇಕಾಗತ್ತೆ. ಕೆಲವೊಂದು ಸಲ ಮನೆಯವ್ರ ಕೈಲಿ ಕೊಟ್ಟು ಕಳ್ಸಿದ್ರೆ ಅವ್ರು ಸರಿಯಾಗಿ ಕರೆಕ್ಟಾಗಿ ಮ್ಯಾಚಿಂಗ್ ತರೋದೇ ಇಲ್ಲ, ಆವಾಗೆಲ್ಲ ತುಂಬಾ ಕಷ್ಟ ಆಗುತ್ತೆ. ಆ ರೀತಿ ಎಲ್ಲ ಅನುಭವಗಳು ಟೈಲರ್ಸ್ಗಳಿಗೆ ಆಗಿರುತ್ತೆ ಅನ್ಕೋತೀನಿ. ಕೆಲವೊಂದು ಸಲ ನಾವು ಸ್ಟಿಚ್ ಮಾಡ್ತಿರ್ತೀವಿ, ನಾವು ಹೋಗೋದಕ್ಕಾಗಲ್ಲ, ಆವಾಗ ಮನೆಯವ್ರ ಕೆಲವು ಮಕ್ಕಳು ಕೆಲವು ಕೊಟ್ಟು ಕಳ್ಸಿದ್ರೆ ಮ್ಯಾಚಿಂಗ್ ತರೋದೇ ಇಲ್ಲ, ಆವಾಗೆಲ್ಲ ತುಂಬಾ ಬೇಜಾರಾಗುತ್ತೆ. ಇವಾಗ ನೋಡು ಅಷ್ಟು ಕಷ್ಟಪಟ್ಟು ತರಿಸಿದ್ದೀನಿ, ಆದರೂ ಇದು ಕೂಡ ಮ್ಯಾಚ್ ಆಗ್ತಿಲ್ಲ, ಇದನ್ನು ಹಾಕಿದ್ರೆ ಕಸ್ಟಮರ್ ಏನು ಹೇಳ್ತಾರೋ ಅನ್ನೋ ಭಯ ಇರುತ್ತೆ. ಈ ರೀತಿ ಒಂದನ್ನು ನೀವು ಇಟ್ಕೊಂಡ್ರೆ ನಿಮಗೇನೆ ತುಂಬ ಅಂದರೆ ತುಂಬಾ ಉಪಯೋಗ ಆಗುತ್ತೆ ನಿಜವಾಗ್ಲೂ ಕೂಡ. ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಒಂದು ಬಟನಲ್ಲಿ ನೋಡಿ, ಇದಕ್ಕೆ ನೀವು ಎಷ್ಟು ಒಂದು ಇನ್ನೂರೈವತ್ತು ರೂಪಾಯಿ ಕೊಟ್ಟು ತಂದು ಇಟ್ಕೊಂಡ್ರೆ ಈ ಪ್ಯಾಕೆಟ್ನ ನೀವು ತುಂಬ ದಿನ ಮಾಡ್ಕೋಬೋದು. ಮತ್ತು ಕೆಲವೊಬ್ಬರು ಟೈಲರ್ಸ್ಗಳಿರ್ತಾರಲ್ಲ, ಅಂಥ ಟೈಲರ್ಸ್ಗಳಿಗೆ ಬೇಕು ಅಂದರೆ ನೀವು ಕೂಡ ಒಂದು ಬಟನ್ನ ಐದು ರೂಪಾಯಿ ನಿಮಗೆ ಯಾವ ರೀತಿ ಆಗುತ್ತೆ ಆ ರೀತಿ ಮಾಡಿಕೊಡ್ತೀವಿ ನಾವೇನೇ.
ಕೊಡಿ ಅಂತ ಕೇಳಿದ್ರೆ ಆ ಟೈಲರ್ಸ್ಗಳಿಗೆ ನಾವು ಹೇಳಿದಾಗ ಈ ರೀತಿ ಬಟನ್ಗಳು ನಾವೇ ಮಾಡಿಕೊಡ್ತೀವಿ ಅಂತ ಹೇಳಿದ್ರೆ ಕೆಲವೊಬ್ಬರು ಎಲ್ಲ ಟೈಲರ್ಸ್ ಈ ರೀತಿ ತಂದು ಇಟ್ಕೊಳ್ಳಲ್ಲ. ಕೆಲವೊಬ್ಬರು ಮನೆಯಲ್ಲೇ ಸ್ಟಿಚ್ ಮಾಡ್ಕೊಳ್ಳೋವಂಥವ್ರು ಇರ್ತಾರೆ. ಟೈಲರ್ಸ್ ಅಲ್ಲದೇ ಮನೆಯಲ್ಲೇ ಅವ್ರವ್ರ ಬ್ಲೌಸ್ನ ಸ್ಟಿಚ್ ಮಾಡ್ಕೊಳ್ಳೋವಂಥವ್ರು ಇರ್ತಾರೆ. ಅಂಥವ್ರನ್ನೆಲ್ಲ ಪರಿಚಯ ಮಾಡಿಕೊಂಡು ನಾವು ಈ ರೀತಿ ಬಟನ್ಗಳನ್ನ ಮಾಡಿಕೊಟ್ರೆ ಅವರಿಗೆ ಇವಾಗ ಒಂದು ಹತ್ತು ರೂಪಾಯಿಗೆ ಎರಡು ಬಟನು, ಹತ್ತು ರೂಪಾಯಿಗೆ ಮೂರು ಬಟನು, ನಿಮ್ಗೆ ಅನುಕೂಲ, ನಿಮ್ಮ ಕಡೆ ಎಷ್ಟು ನಡೆಯುತ್ತೆ ಅಷ್ಟು ಮಾಡಿಕೊಂಡು ಮಾಡ್ಬೋದು. ಕೆಲವೊಬ್ಬರು ಒಂದೊಂದು ಬಟನಿಗೆ ಹತ್ತು ರೂಪಾಯಿ ತಗೋತಾರೆ, ಹದಿನೈದು ರೂಪಾಯಿ ತಗೋತಾರೆ. ಒಂದೊಂದು ಕಡೆ ಒಂದೊಂದು ಅಂಗಡೀಲಿ ಒಂದೊಂದು ರೇಟ್ ಇರುತ್ತೆ. ನಿಮ್ಮ ಕಡೆ ಎಷ್ಟಿದೆ ಅಷ್ಟನ್ನು ನೋಡಿ ನೀವು ತಗೋಬೋದು. ಇದರಿಂದನೂ ಕೂಡ ನಿಮ್ಗೆ ಹೆಲ್ಪ್ ಆಗುತ್ತೆ. ಇಷ್ಟು ಅಂತ ನೀವೇ ಅವರೇ ಬಟನ್ನ ತಂದುಕೊಟ್ರೆ ಇಷ್ಟು ಅಂತ ಬಟನ್ ಕೂಡ ಮಾಡಿ ಕೊಡ್ಬೋದು ಮನೇಲಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಎಷ್ಟೋ ಜನ ಟೈಲರ್ಸ್ಗೆ ಹೆಲ್ಪ್ ಆಗಿರುತ್ತೆ ಅಂತ ಅನ್ಕೋತೀನಿ. ಆದಷ್ಟು ಈ ರೀತಿಯೆಲ್ಲ ನಾವು ಮಾಡಿಕೊಂಡಾಗ ನಮಗೇನೆ ಅಮೌಂಟು ಸೇವ್ ಆಗುತ್ತೆ, ನಮಗೆ ಉಪಯೋಗ ಆಗುತ್ತೆ. ನೋಡಿ, ಇದು ಯಾವತ್ತಿಗೂ ಕೂಡ ನಮಗೆ ಉಪಯೋಗನೇ, ಇದು ವೇಸ್ಟ್ ಆಗುವಂಥದ್ದೇನಿಲ್ಲ. ಆನ್ಲೈನಲ್ಲಿ ಕೂಡ ಸಿಗುತ್ತೆ ಅಂತ ಅನ್ಕೋತೀನಿ. ನಾನು ಆನ್ಲೈನಲ್ಲಿ ತೊಗೊಳ್ಳಿಲ್ಲ, ಇಲ್ಲೇ ಅಂಗಡಿಲೇ ತೊಗೊಂಡೆ ನಾನು ಇದನ್ನು. ಇದು ಅದೇ ಸೇಮ್ ಏನಿದೆ ಅದೇ, ಆದರೆ ಚಿಕ್ಕ ಬಟನ್ನ ಮಾಡುವಂಥದ್ದು. ಇದೇನಿದೆ ಈ ರೀತಿ ಚಿಕ್ಕ ಬಟನ್ನ ಮಾಡುವಂಥದ್ದು, ಸೇಮ್ ಏನಿದೆ ಅದೇನೇ ಇದೆ. ಯಾರಿಗಾದರೂ ಟೈಲರ್ಸ್ಗೆ ಉಪಯೋಗ ಆಗುತ್ತೆ ಅಂದ್ಕೊಂಡು ಈ ವಿಡಿಯೋನ ಮಾಡ್ತಿದ್ದೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಒಂದೇ ಒಂದು ಲೈಕ್ ಕೊಡಿ. ನೀವು ಲೈಕ್ ಕೊಟ್ಟು ವಿಡಿಯೋನ ನೋಡೋದ್ರಿಂದ, ನೀವು ಕಮೆಂಟ್ ಮಾಡೋದ್ರಿಂದ ನಮಗೂ ಇನ್ನಷ್ಟು ಹೆಚ್ಚೆಚ್ಚು ವಿಡಿಯೋನ ಮಾಡಾಕೋದಕ್ಕೆ ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ. ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಟ್ಟು ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ನಾನು ಹಾಕಿದ್ದೀನಿ. ನೋಡಿ, ಬಟನ್ನ ಮಾಡಿಕೊಂಡು ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸ್ಲೀವ್ಸಿಗೆಲ್ಲ ಸ್ಲೀವ್ಸ್ ಎಲ್ಲ ಅಟ್ಯಾಚ್ ಮಾಡಿದ್ಮೇಲೆ ಬಟನ್ ಹಾಕೋದಕ್ಕೆ ತುಂಬ ಹಿಂಸೆ ಆಗುತ್ತೆ, ಇಲ್ಲೆಲ್ಲ ಓಪನ್ ಆಗಿರೋದ್ರಿಂದ. ಅದಕ್ಕೇ ಸ್ಲೀವ್ಸ್ನ ಅಟ್ಯಾಚ್ ಮಾಡೋದಕ್ಕೆ ಮೊದಲೇ ಈ ರೀತಿ ಬಟನ್ಗಳನ್ನ ಹಾಕೋತೀನಿ. ನೋಡಿ, ಬ್ಯಾಕು ಕೂಡ ಇದೇ ರೀತಿ ಮಾಡಿದ್ದೀನಿ. ನೋಡಿ, ಬ್ಯಾಕು ಕೂಡ ಇದೇ ರೀತಿ ಮಾಡಿ ನೋಡಿ, ಬಟನ್ ಎಲ್ಲ ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಈ ರೀತಿ ಎಲ್ಲ ಡಿಸೈನ್ ಮಾಡಬೇಕಾದ್ರೆ ಬಟನ್ಗೆ ನಾವು ತುಂಬ ದುಡ್ಡನ್ನ ಕೊಡಬೇಕಾಗತ್ತೆ. ಇವಾಗ ಇದಕ್ಕೆ ಒಂಬತ್ತು ಬಟನ್ ಆಗಿದೆ. ಒಂಬತ್ತು ಬಟನ್ ಅಂದರೆ ಹತ್ತು ರೂಪಾಯಿ ಅಂದರೂ ತೊಂಬತ್ತು ರೂಪಾಯಿ ಆಗುತ್ತೆ. ತೊಂಬತ್ತು ರೂಪಾಯಿ ಬಟನ್ಗೆ ಕೊಟ್ಟರೆ ನಾವು ಸ್ಟಿಚಿಂಗಿಗೆ ಏನು ತೊಗೊಳ್ಳೋದು? ಸ್ಟಿಚಿಂಗಿಗೆ ಕೊಡೋದೇ ಇವತ್ತೆಲ್ಲ ನಾನ್ನೂರು ರೂಪಾಯಿ ಅಮೌಂಟ್ನ ಕೊಡ್ತಾರೆ. ನಾವು ಸೀರೆಗೆ ಫಾಲ್ ಹಾಕಿ ಈ ರೀತಿ ಡಿಸೈನ್ ಮಾಡಿಕೊಟ್ರೆ ನಾನ್ನೂರು ನಾನ್ನೂರೈವತ್ತು ರೂಪಾಯಿ ಅಮೌಂಟ್ನ ತೊಗೋತೀವಿ ಅಷ್ಟೇ ನಾವು ನಮ್ಮ ಕಡೆ. ಅಷ್ಟು ಅಮೌಂಟ್ನ ತೊಗೊಂಡಾಗ ಬಟನ್ಗೆ ಅಷ್ಟು ದುಡ್ಡು ಹೊರಟೋಗುತ್ತೆ. ಬಟನ್ಗೆ ನೂರು ರೂಪಾಯಿ ಹೊರಟೋದಾಗ ನಮಗೇನು ಸಿಗಲ್ಲ. ಅದಕ್ಕೋಸ್ಕರ ಟೈಲರ್ಸ್ ಯಾರು ಇದ್ದರೆ ಈ ರೀತಿ ತೆಗೆದಿಟ್ಕೊಂಡ್ರೆ ನಿಮ್ಗೆ ತುಂಬ ಅಂದರೆ ತುಂಬಾ ಉಪಯೋಗ ಆಗುತ್ತೆ. ಎಮರ್ಜೆನ್ಸಿಗೆ ಬಟನ್ ಮಾಡ್ಕೋಬೋದು, ಮತ್ತು ಅಮೌಂಟು ಕೂಡ ಸೇವ್ ಆಗುತ್ತೆ. ಈ ರೀತಿ ಒಂದು ಮಿಷಿನ್ನ ತೆಗೆದಿಟ್ಕೊಳ್ಳಿ, ನಿಮ್ಗೆ ಹೆಲ್ಪ್ ಆಗುತ್ತೆ. ಅದೆಲ್ಲ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ, ಆ ಮಿಷಿನ್ನು ಯಾವುದೇ ರೀತಿ ತೊಂದರೆ ಕೂಡ ಇಲ್ಲ. ಎಷ್ಟು ದಿನ ಬೇಕಾದರೂ ಇಟ್ಕೋಬೋದು ನಾವು ಅದನ್ನು. ಕಂಪ್ಲೇಂಟು ಅದೇ ಆ ರೀತಿ ಯಾವುದೂ ಇಲ್ಲ ಈ ಮಿಷಿನಲ್ಲಿ. ಕಂಪ್ಲೇಂಟ್ ಆಗಲಿ, ಅದು ಹಾಳಾಗುತ್ತೆ ಅನ್ನೋದಾಗಲಿ ಯಾವ ರೀತಿಯೂ ಇಲ್ಲ. ಇದನ್ನು ನಮ್ಗೆ ಬೇಕಾದಾಗ ಮಾಡಿಕೊಂಡು ಬೇಡ ಅಂದಾಗ ಸೈಡಲ್ಲಿ ನೀಟಾಗಿ ಒಂದು ಕವರ್ಗೆ ಹಾಕಿ ಇಟ್ಕೊಂಡ್ರೆ ಆಯಿತು ಅಷ್ಟೇ. ತುಂಬಾ ಉಪಯೋಗ ಆಗುತ್ತೆ. ಆನ್ಲೈನಲ್ಲೆಲ್ಲ ಸಿಗ್ಬೋದು ಅನ್ಕೋತೀನಿ. ಯಾರು ಟೈಲರ್ಸ್ ಇದ್ದರೆ ಈ ರೀತಿ ನೀವು ತೊಗೊಂಡು ಬಟನ್ನ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.